ಬಾಳಿಯ ನಂದಾದೀಪ ನೆಂಬಿದೆ, ಸುತ್ತ ಬೋರೆಂಬು ಗಾಳಿ ನಾನು ತುಂಬಿದೆ. ಪಾರ್ ಮಾಡು ಪರಮಾತ್ಮ ಬಾರದೆ, ಎನ್ನ ಪರಿತಾಪ ಕೂಗುವುದು ಕೇಳಿದೆ, ಎನ್ನ ಪರಿತಾಪ ಕೂಗುವುದು ಕೇಳಿದೆ.
ಎನ್ನ ಪರಿತಾಪ ಕೂಗುವುದು ಕೇಳಿದೆ.
ಒಂದಂಬು ತಿಂಗಳಿಗೆ ಒಂದೇನ ಬಗಶಳ ಒಂದಲಿ ವರದ ಎಳೆಯುಣಚೆ. ಬಾಳಿಯ ನಂದಾದೀಪ ನೆಂಬಿದೆ, ಸುತ್ತ ಬೋರೆಂಬು ಗಾಳಿ ನಾನು ತುಂಬಿದೆ. ಪಾರ್ ಮಾಡು ಪರಮಾತ್ಮ ಬಾರದೆ, ನನ್ನ ಪರಿತಾಪ ಕೂಗುವುದು ಕೇಳಿದೆ,
ಎನ್ನ ಪರಿತಾಪ
ಕೂಗುವುದು ಕೇಳಿದೆ.
ಪರಿತಾಪ ಕೂಗುವುದು ಕೇಳಿದೆ.
ಎರಡಂಬು ತಿಂಗಳಿಗೆ ಎಡೇನ ಬಗಶಳ ಎಡಲಿ ವರದ ಎಳೆಯುಣಚೆ. ಬಾಳಿಯ ನಂದಾದೀಪ ನೆಂಬಿದೆ, ಸುತ್ತ ಬೋರೆಂಬು ಗಾಳಿ ನಾನು ತುಂಬಿದೆ. ಪಾರ್ ಮಾಡು ಪರಮಾತ್ಮ ಬಾರದೆ, ನನ್ನ ಪರಿತಾಪ ಕೂಗುವುದು ಕೇಳಿದೆ.
ನನ್ನ ಪರಿತಾಪ ಕೂಗುವುದು ಕೇಳಿದೆ.
ಮೂರಂಬು ತಿಂಗಳಿಗೆ ಮೂರೇನ ಬಗಶಳ ಮೂಡಲದೀಕ ಮಗಿ ಮಾವೈ. ಬಾಳಿಯ ನಂದಾದೀಪ ನೆಂಬಿದೆ, ಸುತ್ತ ಬೋರೆಂಬು ಗಾಳಿ ನಾನು ತುಂಬಿದೆ. ಪಾರ್ ಮಾಡು ಪರಮಾತ್ಮ ಬಾರದೆ, ನನ್ನ ಪರಿತಾಪ ಕೂಗುವುದು ಕೇಳಿದೆ.
ನನ್ನ ಪರಿತಾಪ ಕೂಗುವುದು ಕೇಳಿದೆ.
ನಾಕಂಬು ತಿಂಗಳಿಗೆ ನಾಕೇನ ಬಗಶಳ ಕಾಕಿಯ ಹಣ್ಣ ಕೈಯ ತುಂಬೆ. ಬಾಳಿಯ ನಂದಾದೀಪ ನೆಂಬಿದೆ, ಸುತ್ತ ಬೋರೆಂಬು ಗಾಳಿ ನಾನು ತುಂಬಿದೆ. ಪಾರ್ ಮಾಡು ಪರಮಾತ್ಮ ಬಾರದೆ, ನನ್ನ ಪರಿತಾಪ ಕೂಗುವುದು ಕೇಳಿದೆ.
ನನ್ನ ಪರಿತಾಪ ಕೂಗುವುದು ಕೇಳಿದೆ.
ಐದಂಬು ತಿಂಗಳಿಗೆ ಐದೇನ ಬಗಶಳ ಕೊಯ್ದ ಮಲ್ಲಿಗೆ ನೆನಿದಂಡೆ. ಬಾಳಿಯ ನಂದಾದೀಪ ನೆಂಬಿದೆ, ಸುತ್ತ ಬೋರೆಂಬು ಗಾಳಿ ನಾನು ತುಂಬಿದೆ. ಪಾರ್ ಮಾಡು ಪರಮಾತ್ಮ ಬಾರದೆ, ನನ್ನ ಪರಿತಾಪ ಕೂಗುವುದು ಕೇಳಿದೆ.
ನನ್ನ ಪರಿತಾಪ ಕೂಗುವುದು ಕೇಳಿದೆ.
ಆರಂಬು ತಿಂಗಳಿಗೆ ಯಾರೇನ ಬಗಶಳ ಆರಾಕಿದ ಬಾಣ ಕೆನಿ ಮಸರ.
ಬಾಳಿಯ ನಂದಾದೀಪ ನೆಂಬಿದೆ, ಸುತ್ತ ಬೋರೆಂಬು ಗಾಳಿ ನಾನು ತುಂಬಿದೆ. ಪಾರ್ ಮಾಡು ಪರಮಾತ್ಮ ಬಾರದೆ, ನನ್ನ ಪರಿತಾಪ ಕೂಗುವುದು ಕೇಳಿದೆ.
ನನ್ನ ಪರಿತಾಪ ಕೂಗುವುದು ಕೇಳಿದೆ.
ಏಳೊಂಬು ತಿಂಗಳಿಗೆ ಏಳೇನ ಬಗಶಾಳ ಹೇಳಿ ಕಳಿವ್ಯಾಳ ತವರಿಗೆ. ಬಾಳಿಯ ನಂದಾದೀಪ ನೆಂಬಿದೆ, ಸುತ್ತ ಬೋರೆಂಬು ಗಾಳಿ ನಾನು ತುಂಬಿದೆ. ಪಾರ್ ಮಾಡು ಪರಮಾತ್ಮ ಬಾರದೆ, ನನ್ನ ಪರಿತಾಪ ಕೂಗುವುದು ಕೇಳಿದೆ.
ನನ್ನ ಪರಿತಾಪ ಕೂಗುವುದು ಕೇಳಿದೆ.
ಎಂಟಂಬು ತಿಂಗಳಿಗೆ ಎಂಟೇನ ಬಗಶಾಳ ಕಂಟಲದೆತ್ತ ಕರಿ ಬರಲೆ. ಬಾಳಿಯ ನಂದಾದೀಪ ನೆಂಬಿದೆ, ಸುತ್ತ ಬೋರೆಂಬು ಗಾಳಿ ನಾನು ತುಂಬಿದೆ. ಪಾರ್ ಮಾಡು ಪರಮಾತ್ಮ ಬಾರದೆ, ನನ್ನ ಪರಿತಾಪ ಕೂಗುವುದು ಕೇಳಿದೆ.
ನನ್ನ ಪರಿತಾಪ ಕೂಗುವುದು ಕೇಳಿದೆ.
ಒಂಬತ್ತ ತಿಂಗಳಿಗೆ ಒಂಬತ್ತನ ಬಗಶಾಳ ಸಂಧಿ ಸಂದೆಲ್ಲ ಕಿರಿಬ್ಯಾನೆ. ಬಾಳಿಯ ನಂದಾದೀಪ ನೆಂಬಿದೆ, ಸುತ್ತ ಬೋರೆಂಬು ಗಾಳಿ ನಾನು ತುಂಬಿದೆ. ಪಾರ್ ಮಾಡು ಪರಮಾತ್ಮ ಬಾರದೆ, ನನ್ನ ಪರಿತಾಪ ಕೂಗುವುದು ಕೇಳಿದೆ.
ನನ್ನ ಪರಿತಾಪ ಕೂಗುವುದು ಕೇಳಿದೆ.
ಹತ್ತಂಬು ತಿಂಗಳಿಗೆ ಹತ್ತೇನ ಬಗಶಾಳ ಎತ್ತಾಳ ಮಗನ ಬಗಲಾಗ. ಬಾಳಿಯ ನಂದಾದೀಪ ನೆಂಬಿದೆ, ಸುತ್ತ ಬೋರೆಂಬು ಗಾಳಿ ನಾನು ತುಂಬಿದೆ. ಪಾರ್ ಮಾಡು ಪರಮಾತ್ಮ ಬಾರದೆ, ನನ್ನ ಪರಿತಾಪ ಕೂಗುವುದು ಕೇಳಿದೆ.
ನನ್ನ ಪರಿತಾಪ ಕೂಗುವುದ ಕೇಳಿದೆ.